ನಮಸ್ಕಾರ ಎಲ್ಲ ನನ್ನ ಯೂಟ್ಯೂಬ್ ವೀಕ್ಷಕರು, ನಿಮ್ಮ PandithkarthikDRhanumadurgaradhakaru ನಮಸ್ಕಾರಗಳು. ಸೊ ಇವತ್ತಿನ ವಿಷಯ ಏನಪ್ಪಾ ಅಂತಂದ್ರೆ, ಕರ್ಣಕಾರ್ಣಿ ಯಕ್ಷಿಣಿಯ ಬಗ್ಗೆ ನಿಮಗೊಂದು ಪುಟ್ಟ ಮಾಹಿತಿಯನ್ನು ಕೊಡಬೇಕು ಅಂತೇಳಿ ಇವತ್ತಿನ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಸೊ ಕರ್ಣಕಾರ್ಣಿ ಯಕ್ಷಿಣಿ ಅಂತಂದ್ರೆ ಇದು ಒಂದು ರೀತಿಯಾದಲ್ಲಿ ಕರ್ಣಪಿಚಾಚಿಯ ಕೆಲಸವನ್ನು ಮಾಡುತ್ತೆ, ಯಕ್ಷಿಣಿಯ ಕೆಲಸವನ್ನು ಮಾಡುತ್ತೆ. ಇದರ ಸಾಧನಾ ಮಾರ್ಗ ಸ್ವಲ್ಪ ಕಠಿಣವಾಗಿರುತ್ತೆ. ಇದನ್ನು ಪುನಶ್ಚೇತನಗೊಳಿಸಿದ ಮಂತ್ರದಿಂದ ಈ ಸಾಧನೆಯನ್ನು ಮಾಡಬೇಕಾಗುತ್ತೆ. ಈ ಮಂತ್ರ ಒಂದು ಗುರುಮುಖೇನವಾಗಿ ತಗೊಂಡು ಮಾಡಬೇಕಾದಂಥ ಮಂತ್ರ ಆಗಿರುತ್ತೆ. ಆ ಮಂತ್ರ ಯಾವುದು ಅಂತ ಕೊನೆಯಲ್ಲಿ ಹೇಳ್ತೀನಿ, ಮಧ್ಯದಲ್ಲಿ ಹೇಳ್ತೀನಿ ನೋಡಿ. ಸಂಪೂರ್ಣ ವಿಡಿಯೋ ನೋಡಿದ್ರೆ ನಿಮ್ಗೆ ಅದ್ರ ಬಗ್ಗೆ ಮಾಹಿತಿ ಸಿಗುತ್ತೆ. ಸೊ ಈ ಮಂತ್ರವನ್ನು ಒಂದು ಶುಭ ಮುಹೂರ್ತದಲ್ಲಿ, ಯಾವುದಾದರೂ ಒಂದು ಒಳ್ಳೆಯ ಮುಹೂರ್ತದಲ್ಲಿ ಗುರುಮುಖೇನವಾಗಿ ಗುರುಪದೇಶವನ್ನು, ಮಂತ್ರೋಪದೇಶವನ್ನು ತಗೊಂಡು ಈ ಮಂತ್ರವನ್ನು ಸಾಧನೆ ಮಾಡಬೇಕಾಗಿರುತ್ತೆ. ಸೊ ಯಾರು ಈ ಮಂತ್ರವನ್ನು ಸಾಧನೆ ಮಾಡ್ತಾನೋ ಆ ಸಾಧಕ ಒಂದು ಶುಭ ಮುಹೂರ್ತದಲ್ಲಿ ತನ್ನ ನಿತ್ಯ ಕರ್ಮಾನುಷ್ಠಾನವನ್ನ ಮುಗಿಸಿ ಭಕ್ತಿಪೂರ್ವನಾಗಿ ಬೆಳಿಗ್ಗೆ ಎದ್ದು ಸ್ನಾನ ಸಂಧ್ಯಾ ವಂದನಾದಿಗಳನ್ನು ತನ್ನ ಧರ್ಮದ ಅನುಚಾರವಾಗಿ ಎಲ್ಲವನ್ನ ಮುಗಿಸ್ತಾ ಆ ಮಂತ್ರಸಿದ್ಧಿ ಮಾಡುವಂಥ ಸ್ಥಳಕ್ಕೆ ಹೋಗ್ಬೇಕು. ಮಂತ್ರಸಿದ್ಧಿ ಎಲ್ಲಿ ಮಾಡೋದು ಅಂತ ಕೇಳಿದ್ರೆ ಸಂಪಿಗೆ ಮರದ ಬುಡದಲ್ಲಿ ಮಾಡಬೇಕು ಅಥವಾ ನೀರಿನ ದಡದಲ್ಲಿ. ಎರಡು ಆಪ್ಷನ್ಸ್ ಇರುತ್ತೆ, ನೀರಿನ ದಡ ಅಥವಾ ಸಂಪಿಗೆ ಮರದ ಬುಡದಲ್ಲಿ ಈ ಮಂತ್ರದ ಸಾಧನೆಯನ್ನು ಮಾಡಬೇಕಿರುತ್ತೆ. ಈ ಮಂತ್ರ ಸಾಧನೆಯನ್ನು ಮಾಡುವಾಗ ನಿಮಗೆ ಹಲವಾರು ವಿಭಿನ್ನವಾದ ಅನುಭವಗಳಾಗಬಹುದು. ಸೊ ಈ ಮಂತ್ರದ ಜಪ ಸಂಖ್ಯೆ ಬಂದು 1 ಲಕ್ಷ ಇರುತ್ತೆ. 1 ಲಕ್ಷ ಈ ಮಂತ್ರದ ಜಪ ಇರುತ್ತೆ. ಮಂತ್ರ ಏನಪ್ಪಾ ಅಂತಂದ್ರೆ, ಓಂ ನಮೋ ಹ್ರೀಂ ನಮಶ್ಚಂದ್ರನೇ ಕರ್ಣಕಾರ್ಣಿ ನಮೋ ನಮಃ ಸ್ವಾಹ. ಇದು ಈ ಮಂತ್ರ ಆಗಿರುತ್ತೆ. ಸೊ ಈ ಮಂತ್ರವನ್ನ ಲಕ್ಷದ ಒಂದು ಸಾರಿ ಜಪ ಮಾಡಿ ತಾವು ಆರಾಧನೆ ಮಾಡುವಂತಹ ಮಂತ್ರದೇವತೆಗೆ ಇದನ್ನು ಅರ್ಪಿಸಬೇಕು. ಅರ್ಪಿಸಿ ನೀರನ್ನು ಹಾಕಿ ಆನಂತರದಲ್ಲಿ ಈ ಮಂತ್ರವನ್ನು ದಿನ ಜಪ ಮಾಡೋದ್ರಿಂದ ಆ ದೇವಿಯ ಮಂತ್ರದೇವತೆ ಪ್ರಸನ್ನಳಾಗ್ತಾಳೆ ಅನ್ನೋದು ಇದರ ವಾಡಿಕೆ. ಈ ಮಂತ್ರದ ಉಪಯೋಗಗಳೇನು ಅಥವಾ ಈ ಯಕ್ಷಿಣಿ ಸಾಧನೆ ಮಾಡೋದ್ರ ಉಪಯೋಗಗಳೇನು ಅಂತಂದ್ರೆ, ಭೂತ ಭವಿಷ್ಯವನ್ನ ತಿಳಿದುಕೊಳ್ಬಹುದಾಗಿರುತ್ತೆ. ಎರಡನೇದಾಗಿ ತಮ್ಮ ಸ್ವಕಾರ್ಯವನ್ನ ಅಥವಾ ಪರಕಾರ್ಯವನ್ನ ಕಾರ್ಯಸಾಧನೆ ಮಾಡ್ಕೊಳ್ಬೋದಾಗುತ್ತೆ ಅಥವಾ ಇಷ್ಟ ಕಾರ್ಯವನ್ನು ಸಿದ್ಧಿಸ್ಕೊಳ್ಬೋದಾಗುತ್ತೆ.
ಆ ನಂತರದಲ್ಲಿ ಬೇರೆ ಬೇರೆ ವಿಧಾನವಾದ ಕೆಲಸ ಕಾರ್ಯಗಳನ್ನು ಮಾಡಿಕೊಳ್ಳುವುದಾಗತ್ತೆ. ಇದರ ಮಹನೀಯರ ಉಲ್ಲೇಖದ ಪ್ರಕಾರವಾಗಿ ಧನಧಾನ್ಯಗಳನ್ನು ಸಹ ಕೊಡುತ್ತೆ ಅನ್ನೋದು ಉಲ್ಲೇಖ ಇದೆ. ಅದರ ಬಗ್ಗೆ ನನಗಷ್ಟು ಮಾಹಿತಿ ಇಲ್ಲ ಧನಧಾನ್ಯದ ಬಗ್ಗೆ. ಆದರೆ ಭೂತ ಭವಿಷ್ಯ ವರ್ತಮಾನ ತಿಳಿಸೋದ್ರಲ್ಲಿ, ನಮಗೆ ಬೇಕಾದಂಥ ಕೆಲಸ ಮಾಡಿಕೊಡೋದ್ರಲ್ಲಿ ಈ ಯಕ್ಷಿಣಿ ಖಂಡಿತ ತನ್ನ ಶಕ್ತಿಯನ್ನು ತೋರಿಸ್ತಾಳೆ ಅಂತೇಳಿ ನಂಬೋದಾಗಿರುತ್ತೆ. ಹಾಗಿದ್ರೆ ಒಮ್ಮೆ ಈ ಸಾಧನೆಯನ್ನು ಮಾಡಿ ನೋಡಿ. ಯಾವುದೇ ಒಂದು ಸಾಧನೆಯನ್ನು ಮಾಡಬೇಕಾದ್ರೆ ಮೊದಲು ಗುರುಮುಖೇನವಾಗಿ ತನ್ನ ನೀತಿ ನಿಯಮಗಳನ್ನು, ಅನುಷ್ಠಾನಗಳನ್ನು ತಿಳ್ಕೊಂಡು ಮಾಡಬೇಕಾಗಿರುತ್ತೆ ಅಂತ ಹೇಳ್ತಾ ನಮಸ್ಕಾರ.